Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೇಕರಿ ಸ್ಟೈಲಲ್ಲಿ ಯಾವ ರೀತಿ ಎಗ್ ಪಫ್ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡ್ಕೊಳ್ಳೋಂಥ ವಿಧಾನದಲ್ಲಿ. ಸೊ ಬನ್ನಿ ಫ್ರೆಂಡ್ಸ್, ಗೋಧಿ ಹಿಟ್ಟು ಯೂಸ್ ಮಾಡಿಕೊಂಡು ಮೈದಾ ಯೂಸ್ ಮಾಡ್ದಿರ ಯಾವ ರೀತಿ ಪಫ್ಸ್ನ ಮಾಡ್ಕೊಳ್ಳೋದು ಲೇಯರ್ ಬೈ ಲೇಯರ್ ಅನ್ನೋದನ್ನು ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡೋದು ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಎಗ್ ಪಫ್ ಮಾಡೋದು ನೋಡೋ ಮಾಡೋದನ್ನು ನೋಡ್ಕೊಂಬರೋಣ. ಸೊ ಬನ್ನಿ ಫ್ರೆಂಡ್ಸ್, ಯಾರು ಹೊಸಬರಾಗಿದ್ದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕೋಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಶನ್ ಬರುತ್ತೆ. ಸೊ ಬನ್ನಿ ಎಗ್ ಪಫ್ ಮಾಡೋದನ್ನು ಸೊ ನೋಡ್ಕೊಂಬರೋಣ. ತುಂಬಾ ಸುಲಭವಾಗಿ ಮಾಡ್ಕೋಬೋದು. ನಾನು ನಾಲ್ಕು ಮೊಟ್ಟೆ ತೊಗೊಂಡಿದ್ದೀನಿ. ಸೊ ಮೊಟ್ಟೆನ ಇವಾಗ ಫಸ್ಟು ಬೇಯಿಸಿ ಇಟ್ಕೊಂಡ್ಬಿಡೋಣ. ಇವಾಗ ಇಲ್ಲಿ ಒಂದು ಅರ್ಧ ಲೋಟ ನೀರು ಹಾಕಿ ಎತ್ತಿಕೊಂಡಿದ್ದೀನಿ. ಸೊ ಮೊಟ್ಟೆನ ಫಸ್ಟು ಬೇಯಿಸಿ ಸಿಪ್ಪೆ ಸುರಿದು ಎರಡು ಭಾಗ ಮಾಡಿ ಎತ್ತಿಕೊಂಡ್ಬಿಡೋಣ. ಇದು ಬೇಯ್ತಾ ಇಲ್ಲಿ ಅಷ್ಟರಲ್ಲಿ ಹಿಟ್ಟನ್ನು ನಾವು ಕಲ್ಸ್ಕೊಂಡ್ಬಿಡೋಣ. ಇವಾಗ ಇಲ್ಲಿ ನಾಲ್ಕು ಚಪಾತಿ ಆಗುವಷ್ಟು ಮಾತ್ರನೇ ಹಿಟ್ಟು ತಗೊಂಡಿದ್ದೀನಿ. ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟು ಇನ್ನೊಂದು ಬೌಲಲ್ಲಿ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಆಗಲಿ ತುಪ್ಪ ಆಗಲಿ ಕಲಸಿ ಒಂದು ಸೈಡಲ್ಲಿ ಎತ್ತಿಕೊಳ್ಬೇಕು. ಸೊ ಇದು ಲಾ ಆಮೇಲೆ ನಾವು ಚಪಾತಿ ಮಾಡಿದಾಗ ಅದ್ರ ಮೇಲೆ ಹಾಕ್ಕೊಳ್ಳೋದಕ್ಕಂತೇಳಿ ಸೈಡಿಗೆ ಎತ್ತಿಕ್ಕಿದ್ದೀನಿ. ಇಲ್ಲಿ ನಾನು ಒಂದು ಚಿಟಿಕೆ ಉಪ್ಪು, ಒಂದು ಸ್ವಲ್ಪ ಎಣ್ಣೆ ಆಗಲಿ ತುಪ್ಪ ಆಗಲಿ ಸೊ ಯಾವುದನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸಾಫ್ಟಾಗಿ ಹಿಟ್ಟನ್ನ ಕಲಸಿ ಒಂದು ಪಕ್ಕಕ್ಕೆ ಎತ್ತಿಕೊಬೇಕು. ಒಂದು ಐದು ನಿಮಿಷ ರೆಸ್ಟ್ ಆದರೆ ಸಾಕು. ಅಷ್ಟರಲ್ಲಿ ಸ್ಟಫಿಂಗ್ ರೆಡಿ ಮಾಡ್ಕೊಳ್ತೀನಿ.
ಸ್ಟಫಿಂಗ್ ಮಾಡ್ಕೊಳ್ಳೋದಕ್ಕೆ ನಾನು ಎರಡು ಈರುಳ್ಳಿನ ಈ ಥರ ಉದ್ದುದ್ದ ಹೆಚ್ಚಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಒಂದೇ ಒಂದು ಮೆಣಸಿನ್ಕಾಯಿ ಉದ್ದುದ್ದ ಅಂದರೆ ಸಣ್ಣಕ್ಕೆ ಹೆಚ್ಚಿದ್ದೀನಿ. ಸೊ ಮಕ್ಕಳು ತಿನ್ನೋದಲ್ವ, ಹಾಗಾಗಿ. ಮತ್ತು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಇಲ್ಲಿ ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಬಿಡೋಣ. ಸೊ ಅದಕ್ಕೆ ಸ್ಟಫಿಂಗ್ ನಾವು ರೆಡಿ ಮಾಡ್ಕೊಳ್ಬೇಕು ಫಸ್ಟೇ. ಬಿಸಿಯಾಗಿದೆ ಎಲ್ಲನೂ ಹಾಕಿ ಫಸ್ಟು ಮೆಣಸಿನ್ಕಾಯಿ ಫ್ರೈ ಮಾಡಿಕೊಂಡು ಕೊತ್ತಂಬರಿ, ಈರುಳ್ಳಿ, ಸ್ವಲ್ಪ ಕರಿಬೇವು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ನಾನು ಕರೆಕ್ಟಾಗಿ ನಾಲ್ಕೇ ಪಪ್ಸ್ ಮಾಡ್ತಾ ಇರೋದ್ರಿಂದ ಕಡಿಮೆ ಸ್ಟಫಿಂಗ್ ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ಮಾಡೋದಾದರೆ ಜಾಸ್ತಿ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಸಾಫ್ಟ್ ಆಗಬೇಕು. ಇದಕ್ಕೆ ಬೇಕಾದರೆ ನೀವು ಒಂದು ಮೊಟ್ಟೆ ಕೂಡ ಒಡೆದು ಹಾಕ್ಬೋದು ನೀವು, ಇದಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಒಂದೇ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿ. ಇಷ್ಟೇ, ಇದಕ್ಕೆ ಬೇರೆ ಇನ್ನೇನು ಹಾಕೊಳ್ಳೋದು ಬೇಡ. ನೋಡಿ ಅಷ್ಟೇ ಆಯಿತು, ಸ್ಟಫಿಂಗ್ ರೆಡಿ ಆಯಿತು. ಜಸ್ಟ್ ಫೈವ್ ಮಿನಿಟ್ಸಲ್ಲಿ ರೆಡಿ ಆಗೋಗ್ಬಿಡುತ್ತೆ ಸ್ಟಫಿಂಗು. ಬೇ ಮೊಟ್ಟೆ ಬೇಕಂದರೆ ಈ ಟೈಮಲ್ಲಿ ನೀವು ಒಡೆದು ಹಾಕ್ಬಿಟ್ಟು ಸೊ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕಾಗತ್ತೆ. ಸೊ ನಾನು ಮೊಟ್ಟೆಯನ್ನು ಒಡೆದಾಕ್ತಾ ಇಲ್ಲ, ಇಷ್ಟು ಮಾತ್ರ ಸಾಕು ಈರುಳ್ಳಿ ಸ್ಟಫಿಂಗು. ಸೊ ಇವಾಗ ಗ್ಯಾಸ್ನ ಆಫ್ ಮಾಡ್ಕೋತೀನಿ.
ಸ್ಟಫಿಂಗ್ ಮಾಡಿರೋದನ್ನು ಒಂದು ಪ್ಲೇಟಲ್ಲಿ ಆರೋದಕ್ಕಂತ ಹೇಳಿ ತೆಗೆದಿಟ್ಬಿಡೋಣ. ಆಮೇಲೆ ಎಣ್ಣೆ ಬಿಸಿ ಮಾಡೋಕೆ ಕೂಡ ಇಡಬೇಕು ಕಡಾಯಲ್ಲಿ.
ನೋಡಿ ಇಲ್ಲಿ ಸ್ಟವ್ ಇವಾಗ ಚಪಾತಿನ ಲಟ್ಟಿಸ್ಕೋಬೇಕು. ಸಣ್ಣ ಸಣ್ಣ ಉಂಡೆಗಳು ಮಾಡಿ ನಾಲ್ಕು ಚಪಾತಿ ಮಾಡಿಕೊಂಡು, ನಾಲ್ಕು ಐದು ಎಷ್ಟೋ ಮಾಡಿಕೊಂಡು ನೀವು ಮಾ ಇದು ಮಾಡ್ಕೋಬೋದು. ಸೊ ಓಕೆ, ನಾನು ನಾಲ್ಕು ಚಪಾತಿ ಮಾಡಿದ್ದೀನಿ. ಓಕೆನಾ?
ಇದನ್ನು ಲಟ್ಟಿಸ್ಕೋಬೇಕು. ಸ್ವಲ್ಪ ಒಣಗಿರೋ ಹಿಟ್ಟನ್ನ ತಗೋಬೇಕು. ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ ನಾನು. ನಿಮ್ಗೆ ಎಷ್ಟು ದೊಡ್ಡದನ್ನು ಲಟ್ಟಿಸ್ಕೋಬೋದು ಚಪಾತಿನ. ಮತ್ತೆ ಕಡಾಯಿ ಇಟ್ಕೊಂಡಿದ್ದೀನಿ. ಸೊ ಎಣ್ಣೆಲಿ ಕರಿಬೇಕಲ್ವ, ಹಾಗಾಗಿ ಫಸ್ಟು ಎಣ್ಣೆ ಬಿಸಿ ಆಗ್ತಾ ಇರಲಿ. ಓಕೆ, ಎಣ್ಣೆ ಬಿಸಿ ಆಗ್ತಾ ಇರಲಿ. ಇವಾಗ ಚಪಾತಿ ಕೂಡ ರೆಡಿ ಇದೆ, ನೋಡ್ಬೋದು ನೀವು. ನಾವು ಒಂದೊಂದೇ ಚಪಾತಿನ ತಗೊಂಡು ಸೊ ಸ್ಲೆಪ್ ಮೇಲೆ ಹಾಕ್ಕೊಂಡು ಇವಾಗ ನೀವು ಎಷ್ಟು ತೆಳುಗನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡಿದ್ದೀನಿ ನಾನು. ಇಷ್ಟು ಮಾಮೂಲಿ ಚಪಾತಿ ಯಾವ ಥರ ಮಾಡ್ತೀವೋ ಅದೇ ರೀತಿ. ಮತ್ತು ನಾನು ಇಲ್ಲಿ ಎಣ್ಣೆನೂ ಮತ್ತು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನೋ, ಸೊ ಅದನ್ನು ಫಸ್ಟು ಪೂರ್ತಿಯಾಗಿ ನಾವು ಈ ರೀತಿ ಸವರ್ಕೋಬೇಕು. ಸೊ ಅವಾಗೆ ನಮಗೆ ಲೇಯರಾಗಿ ಸಿಗುತ್ತೆ. ಎಗ್ ಪಫ್ ಮಾಡಿದಾಗ ಈ ರೀತಿಯಾಗಿ ಒಂದು ಬ್ರಷಿಂದನೋ ಸ್ಪೂನಿಂದನೋ ಈ ರೀತಿ ಹಚ್ಕೊಂಡ್ರೆ ಆಯಿತು ನೋಡಿ. ಆಮೇಲೆ ಇದ್ರ ಮೇಲೇ ಇನ್ನೊಂದು ಚಪಾತಿನ ಇಟ್ಕೊಳ್ಳೋಣ. ಓಕೆನಾ, ಒಂದು ಚಪಾತಿ ಆಯಿತು ನೋಡಿ. ಮತ್ತು ಸೇಮ್ ಅದೇ ರೀತಿ ಇನ್ನೊಂದು ಚಪಾತಿನೂ ಅದ್ರ ಮೇಲೆ ಹಾಕ್ಕೊಂಬಿಡೋಣ. ನಾವು ಆಮೇಲೆ ಲೆವೆಲಾಗಿ ಕಟ್ ಮಾಡಿದ್ರೆ ಆಯಿತು. ಮತ್ತು ಇದಕ್ಕೆ ನಾವು ಕಲಸಿರೋಂಥ ಹಿಟ್ಟು ಏನಿದೆ ಅದನ್ನು ಹಾಕ್ಕೊಳ್ಳೋಣ. ಎಣ್ಣೆನೂ ಮತ್ತು ಹಿಟ್ಟೇನು ಕಲಸಿಟ್ಟಿದ್ವೋ ಮತ್ತು ಅದನ್ನು ಹಾಕಿ ಮತ್ತೆ ಅದ್ರ ಮೇಲೆ ಇನ್ನೊಂದು ಚಪಾತಿನ ಹಾಕ್ಕೋಬೇಕು. ನೋಡಿ, ಮತ್ತೆ ಒಂದು ಚಪಾತಿನ ಹಾಕೋತಾ ಇದ್ದೀನಿ. ಸೇಮ್ ಅದೇ ರೀತಿಯಾಗಿ ಮಾಡ್ಕೊಬೋದು ನಾಲ್ಕು ಚಪಾತಿನೂ ಈ ಸ್ಟಫಿಂಗ್ ಹಾಕ್ಕೊಂಡು ಇವಾಗ ಫುಲ್ ಹಾಕ್ಕೊಂಬಿಡೋಣ. ಲಾಸ್ಟ್ ಚಪಾತಿ, ನಾಲ್ಕು ಚಪಾತಿನೂ ಅದೇ ರೀತಿ ಒಂದ್ರ ಮೇಲೆ ಒಂದು ಇಟ್ಟಿದ್ದೀನಿ. ಸೊ ಇವಾಗ ಒಂದು ಸ್ವಲ್ಪ ಲಟ್ಟಣಿಗೆಯಿಂದ ಸೊ ಈ ರೀತಿ ಪ್ರೆಸ್ ಮಾಡ್ಕೊಳ್ಳೋಣ. ಓಕೆನಾ, ಇಷ್ಟಾದರೆ ಸಾಕು. ಇವಾಗ ನಾವು ಕರೆಕ್ಟಾಗಿ ಲೆವೆಲಾಗಿ ನಾವು ಕಟ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಇವಾಗ ನಾನು ಕರೆಕ್ಟಾಗಿ ಕಟ್ ಮಾಡ್ಕೋತೀನಿ ಒಂದೇ ಲೆವೆಲಲ್ಲಿ. ಇದು ಎಕ್ಸ್ಟ್ರಾ ಏನಿದೆ ಇದನ್ನು ತೆಗೆದುಬಿಡೋಣ. ಓಕೆನಾ, ನಮಗೆ ನಾಲ್ಕು ಹಾಳೆಯಾಗಿ ಸಿಗುತ್ತೆ. ಇದನ್ನು ಸೈಡ್ ಏನು ಬೇಕಿದೆ ಅದನ್ನು ನಾವು ಎಣ್ಣೆಲಿ ಕರೆದ್ಬಿಟ್ಟು ತಿಂದರೂ ಕೂಡ ಆಗುತ್ತೆ ಚಿಪ್ಸ್ ರೀತಿಯಲ್ಲಿ. ಓಕೆನಾ, ಇದು ಎಕ್ಸ್ಟ್ರಾ ಇರೋದು ತೆಗೆದುಬಿಡೋಣ. ಓಕೆನಾ, ಇದಿಷ್ಟೇ ನಾಲ್ಕು ಹಾಳೆ ಆಯ್ತಲ್ವ, ನೋಡ್ಬೋದು. ಈ ರೀತಿಯಾಗಿ ನಾಲ್ಕು ಸಪ್ರೇಟಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಎಲ್ಲ ಏನಿದೆ ಇದೆಲ್ಲ ಲೇಯರ್ ಲೇಯರ್ ಆಗಿ ಬರುತ್ತೆ ನಿಮಗೆ ಪಪ್ಸ್ ಫೋಲ್ಡ್ ಮಾಡಿದಾಗ. ನೋಡಿ, ಎಲ್ಲ ರೆಡಿಯಾಗಿದೆ. ಇವಾಗ ನಾನು ಇದನ್ನು ಮಾಡ್ಕೊಳ್ಳೋದನ್ನು ತೋರಿಸ್ತೀನಿ. ಫಸ್ಟು ಇದು ಹಾಳೆ ಏನು ಮಾಡ್ಕೊಂಡಿದ್ದೀವೋ ನಾವು ಸ್ಟಫಿಂಗ್ ಅಂತೇಳಿ. ಸೊ ಇವಾಗ ಈರುಳ್ಳಿ ಸ್ಟಫಿಂಗ್ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ. ಅದ್ರ ಮೇಲೆ ಈ ರೀತಿ ಮೊಟ್ಟೆನ ಎರಡು ಭಾಗ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಹಾಕಿ ಇವಾಗ ಫೋಲ್ಡ್ ಮಾಡಿದ್ರೆ ಆಯಿತು. ಅಷ್ಟೇ ಲೆವೆಲ್ಲಾಗಿ ನಮಗೆ ಫೋಲ್ಡ್ ಮಾಡಿಕೊಂಡು ಚೆನ್ನಾಗಿ ಅಂಟಿಸ್ಕೋಬೇಕು ಇದನ್ನು ಈ ರೀತಿ. ನಾನು ಪೂರ್ತಿಯಾಗಿ ಎಲ್ಲನೂ ಇದೇ ರೀತಿ ಅಂಟಿಸ್ಕೊಂಡ್ಬಿಡ್ತೀನಿ. ಎಲ್ಲನೂ ಇದೇ ರೀತಿಯಾಗಿ ನಾನು ಸ್ಟಫಿಂಗ್ನ ಮಾಡ್ಕೋತಾ ಇದ್ದೀನಿ.
ಅಷ್ಟೇ. ಸೈಡ್ ಎಡ್ಜಸ್ಗೆ ಮತ್ತೆ ನಾವು ಇದನ್ನು ಅಂಟಿಸ್ಕೊಂಡ್ಬಿಡೋಣ. ಅದು ನಾವೇನು ಎಣ್ಣೆದು ಇದು ಮಾಡಿದ್ವೋ, ಹಿಟ್ಟು ಮತ್ತು ಎಣ್ಣೆ ಕಲಸಿಟ್ಟಿದ್ವೋ ಅದನ್ನು ಹಾಕೊಳ್ಳೋಣ. ಎಡ್ಜಸ್ ಎಲ್ಲನೂ ಅಂಟಿಸ್ಕೊಂಡ್ಬಿಡೋಣ. ಓಕೆನಾ? ಈ ರೀತಿ ಅಂಟಿಸ್ಕೊಳ್ಳೋಣ. ಇನ್ನು ಅರ್ಧ ಹಾಗೆ ಇರಲಿ. ಸೊ ಓಕೆ, ರೆಡಿಯಾಗಿದೆ ಇವಾಗ. ನೋಡಿ, ಎಡ್ಜಸ್ ಎಲ್ಲನೂ ಅಂಟ್ ಅಂಟಿಸಿದ್ದೀನಿ ಇವಾಗ. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಆಯಿತು. ಸೊ ಇಷ್ಟು ಮಾಡಿಕೊಂಡ್ರೆ ಇದು ಓಪನ್ ಏನೂ ಆಗಲ್ಲ. ನಾನು ಎಣ್ಣೆ ಬಿಸಿಯಾಗಿದೆ. ಸೊ ಬನ್ನಿ ಇವಾಗ ಎಣ್ಣೆಲಿ ಬಿಡೋಣ. ಇಲ್ಲಿ ಆಲ್ಮೋಸ್ಟ್ ನಾನು ಒಂದು ಮೂರು ಹಾಕಿದ್ದೀನಿ. ಸೊ ಯಾವ ಯಾವ ಶೇಪ್ ಇದ್ದರೂ ಪರವಾಗಿಲ್ಲ, ನಾನು ಈ ಶೇಪ್ ಮಾಡ್ಕೊಂಡಿದ್ದೀನಿ. ಸೊ ಮೂರು ಒಂದೊಂದು ಶೇಪಲ್ಲಿ ಮಾಡಿದ್ದೀನಿ. ಚೆನ್ನಾಗಿ ಕ್ರಿಸ್ಪಿಯಾಗಿ ಕರಿದಿದ್ದೀನಿ. ಸೊ ಇದನ್ನು ತೆಗೆದುಬಿಡೋಣ. ಇಷ್ಟಾದರೆ ಸಾಕಾಗತ್ತೆ. ನೋಡಿ, ಮತ್ತೆ ಬಿಡ್ತಾ ಇದ್ದೀನಿ. ನಿಧಾನಕ್ಕೆ ಬಿಡಬೇಕು, ಬಿಸಿ ಇರುತ್ತೆ ಎಣ್ಣೆ. ನಾನು ಒಂದೊಂದೇ ಸಪ್ರೇಟಾಗಿ ಕರ್ದು ಇಟ್ಕೊಳ್ತೀನಿ. ನಿಧಾನಕ್ಕೆ ಇನ್ನೊಂದು ಸೈಡ್ ತಿರುಗಿಸ್ಕೊಂಡ್ಬಿಡೋಣ. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ, ಕ್ರಿಸ್ಪಿಯಾಗಿ ಆಗೋವರೆಗೂ ಕರಿಬೇಕು. ಇದೆ ಗೋಲ್ಡನ್ ಬ್ರೌನ್ ಕಲರ್ ತೆಗೆದುಬಿಡೋಣ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ, ಕ್ರಿಸ್ಪಿಯಾಗಿದೆ. ಮತ್ತು ಈ ಕಡೆ ಎಡ್ಜಸ್ ಎಲ್ಲ ನೋಡ್ಬೋದು ನಿಮಗೆ ಲೇಯರ್ ಲೇಯರ್ ಆಗಿ ಯಾವ ಥರ ಕಾಣಿಸುತ್ತೆ ಅಂತ ಹೇಳಿ. ಸೊ ಇಷ್ಟು ಕ್ರಿಸ್ಪಿಯಾಗಿದೆ, ತುಂಬ ಟೇಸ್ಟಿಯಾಗಿ ಬರುತ್ತೆ ಪಪ್ಸು. ನೋಡಿ, ಮತ್ತೆ ಇನ್ನೊಂದು ಹಾಕ್ಕೋತಾ ಇದ್ದೀನಿ. ಕೂಡ ಆಯಿತು, ತೆಗೆದುಬಿಡೋಣ. ಸೊ ಅಷ್ಟೇ ಫ್ರೆಂಡ್ಸ್, ಇವಾಗ ನಾನು ಕಡಿಮೆನೇ ಮಾಡ್ಕೊಂಡಿದ್ದೀನಿ. ಸೊ ಓಕೆ ಫ್ರೆಂಡ್ಸ್, ನೋಡ್ಬೋದು ಆಗಿದೆ. ನಾನು ಇದು ಎರಡು ಒಂಥರ ಬಾಲ್ ರೀತಿಯಲ್ಲಿ ಮಾಡಿದ್ದೀನಿ. ಸೊ ಇನ್ನು ಎರಡು ಮಾತ್ರ ಈ ರೀತಿಯಾಗಿ ಮಾಡಿದ್ದೀನಿ. ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ. ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಈ ರೀತಿ ಇರಬೇಕು, ತುಂಬಾ ಟೇಸ್ಟಿಯಾಗಿರುತ್ತೆ, ತೋರಿಸ್ತೀನಿ. ಸೊ ಇವತ್ತಿನ ಬ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡ್ಬೋದು ಎಷ್ಟು ಕ್ರಿಸ್ಪಿಯಾಗಿದೆ ಅಂತೇಳಿ ಸೌಂಡಲ್ಲೇ ಗೊತ್ತಾಗ್ತಾ ಇರ್ಬೋದು. ಬಿಸಿ ಬಿಸಿಯಾಗಿರುವಂಥ ಎಗ್ ಪಫ್ಸ್ ರೆಡಿ ಆಯಿತು. ಸೊ ಅಷ್ಟೇ ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆಯ್ತಲ್ವ? ಇಷ್ಟ ಆದರೆ ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್. ಹಿಟ್ಟಲ್ಲಿ ಮಾಡ್ಕೊಳ್ದಿರ ಈ ರೀತಿ ಗೋಧಿ ಹಿಟ್ಟಲ್ಲಿ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬಾ ಹೆಲ್ದಿಯಾಗೂ ಇರುತ್ತೆ, ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಬೇಕ್ರಿ ಸ್ಟೈಲ್ಗಿಂತನೂ ಇನ್ನೂ ರುಚಿಯಾಗಿರುತ್ತೆ ಈ ಥರ ಗೋಧಿ ಹಿಟ್ಟಲ್ಲಿ ಮಾಡಿಕೊಂಡಾಗ. ಸೊ ಇಷ್ಟ ಆಯ್ತಲ್ವಾ? ಇಷ್ಟ ಆಗಿದೆ ಅನ್ಕೊಂತ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಇದು ಕೂಡ ಅಷ್ಟೇ ಕ್ರಿಸ್ಪಿಯಾಗಿ ಬಂದು. ಸೊ ನೋಡಿದ್ರ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇದೆಲ್ಲ ಲೇಯರ್ ಲೇಯರ್ ಆಗಿ ತುಂಬಾ ಕ್ರಿಸ್ಪಿಯಾಗಿ ಬಂದಿರುತ್ತೆ, ತುಂಬಾ ಟೇಸ್ಟಿಯಾಗಿದೆ. ಸೊ ಸ ನೀವು ಟ್ರೈ ಮಾಡಿ ಮತ್ತು ಹೇಗೆ ಬರುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ.